ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ. ನೋಡು ಕಮಲಾಕ್ಷಿ, ಹೋದ ಬಾರಿ ಆ ಹುಡುಗಿಯಿಂದ ಆದಂತೆ ಈ ಬಾರಿ ಆಗಬಾರದು. ಅವತ್ತೇನೋ ಸುಮ್ಮನೆ ಬಂದಿದ್ದೀನಿ, ಆದರೆ ಇಂದು ಮಾತ್ರ ನಾನು ಸುಮ್ಮನೆ ಬರುವುದಿಲ್ಲ. ಆ ಹುಡುಗಿಯನ್ನು ನಮ್ಮ ಕೆಲಸಕ್ಕೆ ಒಪ್ಪಿಸು ಎಂದರು. ಅದು ನಿನ್ನಿಂದ ಆಗುತ್ತಿಲ್ಲ. ಇವತ್ತಿನ ನಮ್ಮ ಕೆಲಸಕ್ಕೆ ಅವಳಿಂದ ಏನಾದರೂ ತೊಂದರೆ ಆದರೆ ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದನು ಫೋನಿನಲ್ಲಿ. ಈ ಬಾರಿ ಹಾಗೆ ಆಗದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಆ ಹುಡುಗಿಯ ಬಗ್ಗೆ ಗೊತ್ತಿಲ್ಲ ನಿನಗೆ, ತುಂಬಾ ಜೋರಿದ್ದಾಳೆ. ನಮ್ಮ ಮೇಲೆ ಸ್ವಲ್ಪ ಅನುಮಾನ ಬಂದರೂ ನಮಗೆ ಉಳಿಗಾಲ ಇಲ್ಲ. ನಮಗೆ ಗೊತ್ತಿರುವ ಪೊಲೀಸ್ ಬಳಿ ಹೋದರೆ ಏನೋ ಸರಿ, ಆದರೆ ಯಾರಾದರೂ ಸ್ಟ್ರಿಕ್ಟ್ ಆಫೀಸರ್ ಬಳಿ ಹೋದರೆ ಮುಗಿಯಿತು ನಮ್ಮ ಕತೆ. ಅದಕ್ಕೆ ಆದಷ್ಟು ಆ ಹುಡುಗಿಯಿಂದ ದೂರ ಇರಬೇಕು. ಇವತ್ತು ರಾತ್ರಿ ಆ ಹುಡುಗಿಗೆ ಎಚ್ಚರ ಆಗದ ಹಾಗೆ ಎಲ್ಲ ತಯಾರಿಯನ್ನು ಮಾಡಿದ್ದೇನೆ. ನೀನು ನೆಮ್ಮದಿಯಾಗಿ ಬಂದು ಮಾಲ್ ಇಳಿಸಿ ಹೋಗಬಹುದು ಎಂದಳು. ಸರಿ ಸರಿ, ಅದು ಏನು ಮಾಡ್ತೀಯೋ ಗೊತ್ತಿಲ್ಲ, ನಾವು ಅಲ್ಲಿಗೆ ಬರುವಷ್ಟರಲ್ಲಿ ನಿನ್ನ ಎಲ್ಲ ಕೆಲಸ ಮುಗಿದಿರಬೇಕು ಎಂದು ಕರೆ ತುಂಡರಿಸಿದನು. ಇತ್ತ ಕಮಲಾಕ್ಷಿ ಅಡುಗೆ ಮಾಡುವ ರಾಧಾನನ್ನು ಕರೆದು ಕಿವಿಯಲ್ಲಿ ಏನೋ ಹೇಳಿದಳು. ಮೇಡಮ್, ಊಟದಲ್ಲಿಯೇ ಸ್ವಲ್ಪ ವ್ಯತ್ಯಾಸ ಆದರೂ ಸಹ ಅದು ಯಾಕೆ ಇದು ಏಕೆ ಎಂದು ಜೋರು ಮಾಡುತ್ತಾಳೆ ಆ ಹುಡುಗಿ. ಅಂಥದ್ರಲ್ಲಿ ಈ ಕೆಲಸ ಏನಾದರೂ ಅವಳಿಗೆ ಗೊತ್ತಾದರೆ ನಮ್ಮನ್ನು ಸುಮ್ಮನೆ ಬಿಡುತ್ತಾಳಾ ಎಂದು ಭಯದಲ್ಲಿ ಹೇಳಿದಳು ರಾಧಾ. ನೀನು ಹೆದರುವಂತೆ ಏನೂ ಆಗುವುದಿಲ್ಲ. ಅವಳು ಅಡುಗೆ ಮನೆಗೆ ಬಂದಾಗ ಅವಳಿಗೆ ತಿಳಿಯದ ಹಾಗೆ ಈ ಕೆಲಸವನ್ನು ಮಾಡಿ ಮುಗಿಸಬೇಕು. ನೀನು ಇದು ಒಂದು ಕೆಲಸ ಮಾಡಿದರೆ ನಿನಗೆ ಎಕ್ಸ್ಟ್ರಾ ಹಣ ಸಿಗುತ್ತದೆ ಎಂದು ಹಣದ ಆಸೆಯನ್ನು ತೋರಿಸಿದಳು ಕಮಲಾಕ್ಷಿ. ಮೊದಲು ಒಪ್ಪದ ರಾಧಾ ನಂತರ ಹಣದ ಆಸೆಗೋಸ್ಕರ ಒಪ್ಪಿಕೊಂಡಿದ್ದಳು. ಧೃತಿ, ಇವತ್ತು ಊಟ ಚೆನ್ನಾಗಿತ್ತಾ? ಊಟ ಮಾಡಿ ಬಂದು ಕೈ ತೊಳೆಯುತ್ತಿದ್ದವಳ ಬಳಿಗೆ ಕೈ ತೊಳೆಯುವ ನೆಪದಲ್ಲಿ ಬಂದು ಕೇಳಿದಳು ರಾಧಾ. ಹ್ಞೂ ರಾಧಾ ಆಂಟಿ, ಇವತ್ತೇನು ಸ್ಪೆಷಲ್ ಆಗಿ ಅಡುಗೆ ಮಾಡಿದ್ದೀರಲ್ಲ ಎಂದಳು. ಅವಳದು ಎಂದಿಗೂ ನೇರ ನೇರ ಮಾತು. ಅಡಿಗೆ ಚೆನ್ನಾಗಿಲ್ಲ ಎಂದರೆ ನೇರವಾಗಿಯೇ ಮುಖದ ಮೇಲೆ ಹೊಡೆದ ಹಾಗೆ ಹೇಳುತ್ತಿದ್ದಳು ಹುಡುಗಿ. ಸ್ಪೆಷಲ್ ಏನೂ ಇಲ್ಲ ಧೃತಿ, ಇವತ್ತು ಫ್ರೆಶ್ ಆಗಿ ತರಕಾರಿ ಬಂದಿತ್ತು, ಅದಕ್ಕೆ ಮಾಡಿದೆ ಎಂದು ಹೇಳುತ್ತಲೇ ಸೆರಗಿನ ಒಳಗೆ ಬಚ್ಚಿಟ್ಟಿದ್ದ ಸಿರಿಂಜ್ ಅನ್ನು ತೆಗೆದು ಅದರಲ್ಲಿದ್ದ ಔಷಧಿಯನ್ನು ಅವಳಿಗೆ ತಿಳಿಯದ ಹಾಗೆ ಮಾತನಾಡುತ್ತಲೇ ಇಂಜೆಕ್ಟ್ ಮಾಡಿದಳು. ಆಂಟಿ, ಇವತ್ತು ಒಳಗೆ ಹೆಚ್ಚು ಸೊಳ್ಳೆ ಬಂದಿದೆ, ನೀವು ಬೇಗ ವಿಂಡೋ ಕ್ಲೋಸ್ ಮಾಡಲಿಲ್ವಾ ಎಂದು ಹೇಳುತ್ತಲೇ ರಾಧಾ ಸಿರಿಂಜ್ ಚುಚ್ಚಿದ ಅದೇ ಜಾಗಕ್ಕೆ ಹೊಡೆದುಕೊಂಡಿದ್ದಳು. ರಾಧಾ ನೀಡಿದ ಇಂಜೆಕ್ಷನ್ ಧೃತಿಗೆ ಸೊಳ್ಳೆ ಕಚ್ಚಿದ ಹಾಗೆ ಆಗಿತ್ತು. ಬೇಗ ಕ್ಲೋಸ್ ಮಾಡಿದೆ ಧೃತಿ, ಆದರೂ ಸುತ್ತಲೂ ಹಸಿರು ಅಲ್ವಾ, ಹಾಗಾಗಿ ಸೊಳ್ಳೆಗಳು ಬಂದಿದೆ ಎನಿಸುತ್ತದೆ. ನಾನು ಈಗಲೇ ಸೊಳ್ಳೆ ಬತ್ತಿಯನ್ನು ಹಚ್ಚುತ್ತೇನೆ ಎಂದು ಅಲ್ಲಿಂದ ಸರಿದು ಹೋಗಿದ್ದಳು. ತಾನು ಮಾಡಿದ ಕೆಲಸ ಎಲ್ಲಿ ಧೃತಿಗೆ ತಿಳಿಯುವುದು ಎಂದು ಆಗಲೇ ಅವಳ ಎದೆ ನಡುಗುತ್ತಲಿತ್ತು. ಹಾಗಾಗಿ ಅಲ್ಲಿಂದ ಹೊರಟು ಬಿಟ್ಟಳು. ಮಂಗಳ ಊಟ ಮಾಡಿ ಬಂದು ಓದುತ್ತಿದ್ದರೆ ಧೃತಿಗೆ ಕಣ್ಣು ಸಹ ಬಿಡಲು ಆಗುತ್ತಿರಲಿಲ್ಲ. ಮಂಗಳ, ನನಗೆ ಯಾಕೋ ತುಂಬ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಎಂದವಳು ತಕ್ಷಣಕ್ಕೆ ಮಲಗಿಬಿಟ್ಟಳು. ಅಷ್ಟಕ್ಕೂ ರಾಧಾ ನೀಡಿದ್ದು ನಿದ್ರೆ ಮಾತ್ರೆಗಳಷ್ಟೇ ಪವರ್ ಉಳ್ಳ ಲಿಕ್ವಿಡ್ ಮೆಡಿಸನ್. ಹಾಗೆಯೇ ನಿದ್ರೆ ಮಾತ್ರೆಗಳಿಗಿಂತಲೂ ಹೆಚ್ಚಿಗೆ ದೇಹಕ್ಕೆ ಹಾನಿ ಉಂಟು ಮಾಡುವಂತಹ ಮೆಡಿಸನ್ ಅದು. ಧೃತಿ ಮಲಗಿದ್ದನ್ನು ನೋಡಿದ ಮಂಗಳ ಕೂಡ ಹೆಚ್ಚಿಗೆ ಯೋಚಿಸಲಿಲ್ಲ. ಅವಳಿಗೆ ನಿದ್ದೆ ಬಂದಿರಬೇಕು ಎಂದು ತನ್ನ ಪಾಡಿಗೆ ತಾನು ಓದುವುದರಲ್ಲಿ ನಿರತಳಾದಳು. ಮಧ್ಯರಾತ್ರಿ 12 ಗಂಟೆಯ ಸಮಯ. ಐಷಾರಾಮಿ ಕಾರೊಂದು ಪಿಜಿಯ ಬಳಿ ಬಂದು ನಿಂತಿತು. ಕಾರಿನಿಂದ ಇಳಿದವನು ಈ ಬಾರಿ ಪಿಜಿಯ ಹಿಂದೆಯಿಂದ ಬರದೆ ನೇರವಾಗಿ ಮುಂಭಾಗದ ಗೇಟ್ ಮುಖಾಂತರ ಒಳಬಂದಿದ್ದನು. ಕಮಲಾಕ್ಷಿ ಆಗಲೇ ಅಲ್ಲಿನ ಸಿಸಿಟಿವಿ ಎಲ್ಲವನ್ನೂ ಆಫ್ ಮಾಡಿದ್ದಳು. ಆ ವ್ಯಕ್ತಿ ಒಳಬರುತ್ತಿದ್ದ ಹಾಗೆ ಮುಖದ ಮೇಲೆ ಮೂಡಿದ ಬೆವರ ಹನಿಗಳನ್ನು ತನ್ನ ಸೆರಗಿನಿಂದ ಒರೆಸಿಕೊಂಡಂತಹ ಕಮಲಾಕ್ಷಿ, ಯಾಕಿಷ್ಟು ತಡ ಮಾಡಿದೆ, ಬೇಗ ಬೇಗ ಇಳಿಸಿ ಇಲ್ಲಿಂದ ಹೊರಡು ಎಂದಳು. ಹೆಲಿಕಾಪ್ಟರ್ ಹಾರಿಕೊಂಡು ಬರಲು ನೈಟ್ ಪೊಲೀಸ್ನವರು ಅಲ್ಲಲ್ಲಿ ನಿಂತಿರುತ್ತಾರೆ, ಅವರ ಕಣ್ತಪ್ಪಿಸಿ ಬರುವುದು ಇಷ್ಟೊತ್ತಾಯಿತು ಎಂದವನು ಹೊರಗಿರುವವರನ್ನು ಕರೆದು ಅವರ ಕಿವಿಯಲ್ಲಿ ಏನೋ ಹೇಳಿದನು. ಅವನು ಹೇಳಿದಂತೆಯೇ ಅವನ ಚೀಲಗಳು ಸುಮಾರು 5-6 ರಟ್ಟಿನ ಬಾಕ್ಸ್ ಹಿಡಿದು ಒಳಬಂದಿದ್ದರು. ಆ ಬಾಕ್ಸ್ಗಳನ್ನು ಕಮಲಾಕ್ಷಿ ಹೇಳಿದ ಅಡುಗೆ ಮನೆಯ ಜಾಗಕ್ಕೆ ಇರಿಸಿ ಅಲ್ಲಿಂದ ಅವರು ಹೊರಟಿದ್ದರು. ಕಮಲಾಕ್ಷಿಯ ಬಳಿಗೆ ಬಂದ ಆ ವ್ಯಕ್ತಿ, ಲಕ್ಷಾಂತರ ರೂಪಾಯಿ ಮಾಲಿದೆ, ಸ್ವಲ್ಪ ಎಡವಟ್ಟಾದರೂ ಹೋಗುವುದು ನಿನ್ನ ಪ್ರಾಣ. ನಾಳೆ ನಂದಿ ಇಲ್ಲಿಗೆ ಬರುತ್ತಾನೆ, ಅವನು ಎಷ್ಟು ಕೇಳುತ್ತಾನೋ ಅಷ್ಟು ಕೊಡು ಎಂದು ಕಮಲಾಕ್ಷಿಗೆ ಎಚ್ಚರಿಕೆ ಕೊಟ್ಟು ಆ ವ್ಯಕ್ತಿ ಅಲ್ಲಿಂದ ಹೊರಟಿದ್ದನು. ಇವರು ಹೇಳಿದ ಕೆಲಸವನ್ನು ಮಾಡುವುದಲ್ಲದೆ ಇವರ ಬೆದರಿಕೆಗಳನ್ನು ಕೇಳಬೇಕು ಎಂದು ಗೊಣಗಿದ ಕಮಲಾಕ್ಷಿ ಅಲ್ಲಿಯೇ ಅಡುಗೆ ಮಾಡುವ ರಾಧಾ ಹಾಗೂ ಇನ್ನೊಬ್ಬಳಿಗೆ ಆ ವ್ಯಕ್ತಿ ತಂದಿಟ್ಟು ಹೋದಂತಹ ವಸ್ತುಗಳನ್ನು ಬಚ್ಚಿಡಲು ಹೇಳಿದಳು. ಆ ವಸ್ತುಗಳು ಬೇರೆ ಏನೂ ಅಲ್ಲ, ಅದು ಡ್ರಗ್ಸ್. ಕಾನೂನಿನ ಕಣ್ತಪ್ಪಿಸಿ ಡ್ರಗ್ಸ್ ಅನ್ನು ಶೇಖರಿಸಿ ಇಡಲು ಅವರು ಆಯ್ಕೆ ಮಾಡಿಕೊಂಡಿರುವ ಜಾಗ ಪಿಜಿಯ ಅಡುಗೆ ಮನೆ. ಬೇರೆ ಕಡೆಯಿಂದ ಇಲ್ಲಿಗೆ ಒಬ್ಬರು ಡ್ರಗ್ಸ್ ತಂದಿಟ್ಟರೆ ಅದನ್ನು ನಂದಿ ಯಾರಿಗೂ ತಿಳಿಯದ ಹಾಗೆ ಕೆಲವು ಕಾಲೇಜು ಹುಡುಗರಿಗೆ ನೀಡುತ್ತಾನೆ. ಇದರ ಎಲ್ಲದರ ರೂವಾರಿ ರಾಜಶೇಖರ್ ಮತ್ತು ಜಯಪ್ರಕಾಶ್. ಕುಳಿತಲ್ಲಿಯೇ ಫೋನ್ ಕರೆಗಳ ಮೂಲಕ ಈ ಎಲ್ಲ ಕೆಲಸವನ್ನು ಮಾಡಿ ಮುಗಿಸುತ್ತಾರೆ ಇಬ್ಬರು. ಎಷ್ಟೋ ದೊಡ್ಡ ದೊಡ್ಡ ಅಧಿಕಾರಿಗಳು ಇವರ ಕೈವಶದಲ್ಲಿ ಇದ್ದರೂ ಸಹ ಹೊರ ಪ್ರಪಂಚಕ್ಕೆ ಸಣ್ಣ ಸುಳಿವು ಕೂಡ ಸಿಗಬಾರದು ಎಂದು ಇವರ ಅಕ್ರಮ ಕೆಲಸಗಳು ರಾತ್ರಿಯ ವೇಳೆ ನಡೆಯುತ್ತವೆ. ಜಯಪ್ರಕಾಶ್ಗೆ ಇದೊಂದೇ ಮುಖವಲ್ಲ ಇರುವುದು, ಇನ್ನೂ ಕೆಲವು ಕರಾಳ ಮುಖಗಳಿವೆ. ಜಯಪ್ರಕಾಶ್ಗೆ ಇದೊಂದೇ ಮುಖವಲ್ಲ ಇರುವುದು, ಇನ್ನೂ ಕೆಲವು ಕರಾಳ ಮುಖಗಳಿವೆ. ಅದರಲ್ಲಿ ಅಂಡರ್ವರ್ಲ್ಡ್ ಕೂಡ ಒಂದು. ಕಾನೂನಿಗೆ ಬೇಕಾದಂತಹ ದೊಡ್ಡ ದೊಡ್ಡ ರೌಡಿಗಳನ್ನು ಕಾನೂನಿನ ಕಣ್ತಪ್ಪಿಸಿ ತನ್ನ ಜೊತೆ ಇರಿಸಿಕೊಂಡಿದ್ದಾರೆ. ಸಮಾಜದಲ್ಲಿ ಯಾರಾದರೂ ಗಣ್ಯ ವ್ಯಕ್ತಿಗಳನ್ನು ಕೊಲ್ಲಬೇಕು ಎಂದರೆ ಸುಪಾರಿ ಕೊಡುವುದೇ ಈ ಜಯಪ್ರಕಾಶ್ಗೆ. ಜಯಪ್ರಕಾಶ್ ಈ ಕೆಲಸಕ್ಕೆ ತೆಗೆದುಕೊಳ್ಳುವ ಸಂಭಾವನೆ ಕೋಟಿಗಳ ಲೆಕ್ಕದಲ್ಲಿ. ಸುಪಾರಿ ತೆಗೆದುಕೊಂಡ ಜಯಪ್ರಕಾಶ್ ತನ್ನ ಬಳಿ ಇರುವ ಹೆಸರಾಂತ ರೌಡಿಗಳಿಗೆ ಈ ಕೆಲಸವನ್ನು ವಹಿಸಿ ಯಾರಿಗೂ ಸಂದೇಹವೇ ಬರದ ಹಾಗೆ ಆ ವ್ಯಕ್ತಿಗಳನ್ನು ಮುಗಿಸುತ್ತಾರೆ. ಇವರು ಮಾಡುವ ಕೊಲೆಗಳು ಹೇಗಿರುತ್ತವೆ ಎಂದರೆ ಇದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಎಂದು ಅಧಿಕಾರಿಗಳಿಗೆ ಗೊಂದಲವಾಗಬೇಕು, ಹಾಗೆ ಇರುತ್ತವೆ. ಜಯಪ್ರಕಾಶ್ಗೆ ಈ ಕೆಟ್ಟ ಕೆಲಸಗಳನ್ನು ಮಾಡಲು ಸುಲಭವಾಗಿರುವುದು ರಾಜಶೇಖರ್ ಅವರ MLA ಎಂಬ ಅಧಿಕಾರ. ಆ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ತಾವು ಆಡಿದ್ದೇ ಆಟ ಎಂದು ಇಬ್ಬರು ಮೆರೆಯುತ್ತಿದ್ದಾರೆ. ಸತ್ಯ ಎನ್ನುವುದು ಬೂದಿ ಮುಚ್ಚಿದ ಕೆಂಡದ ರೀತಿ, ಅಷ್ಟು ಸುಲಭವಾಗಿ ಆ ಕೆಂಡ ಆರುವುದಿಲ್ಲ ಎಂದು ಅವರಿಬ್ಬರಿಗೂ ಸದ್ಯಕ್ಕೆ ಈಗ ತಿಳಿದಿಲ್ಲ. ತಪ್ಪು ಮಾಡಿದವರಿಗೆ ತಕ್ಷಣಕ್ಕೆ ಶಿಕ್ಷೆ ಆಗದಿದ್ದರೂ ಸಹ ನಿಧಾನವಾಗಿಯಾದರೂ ಖಂಡಿತ ಶಿಕ್ಷೆ ಆಗೇ ಆಗುತ್ತದೆ ಎನ್ನುವುದು ಅವರಿಬ್ಬರಿಗೂ ತಿಳಿದಿಲ್ಲ. ದೇವಸ್ಥಾನದಲ್ಲಿ ಆ ವ್ಯಕ್ತಿ ಆಡಿದ ಮಾತುಗಳನ್ನೇ ನೆನೆದು ಬರುತ್ತಿದ್ದವಳಿಗೆ ಧ್ರುವ ಎದುರಾಗಿದ್ದನು. ಆಯ್ತು ಚೆನ್ನಮ್ಮ, ತಿಂಡಿ ಆಯ್ತಾ ಎನ್ನುತ್ತಾ ಅವಳ ಜೊತೆ ಹೆಜ್ಜೆ ಹಾಕಿದನು. ಎಂದಿನಂತೆ ಮಂಗಳದು ಆಶ್ಚರ್ಯ ನೋಟವಾದರೆ ಧೃತಿಯದ್ದು ಮುಖದಲ್ಲಿ ಯಾವ ಭಾವನೆಯೂ ಇಲ್ಲದೆ ರಸ್ತೆಯೆಡೆಗಿನ ನೋಟ. ನನ್ನನ್ನು ಹಾಗೆ ಕರೆಯಬೇಡ ಎಂದು ಹೇಳಿದರೂ ನೀನು ಕೇಳುವುದಿಲ್ಲವಲ್ಲ, ನನ್ನ ಹೆಸರು ಧೃತಿ ಎಂದಳು. ಇದೇನು ಹೀಗೆ ಹೇಳಿಬಿಟ್ಟೆ? ಕಿತ್ತೂರು ರಾಣಿ ಚೆನ್ನಮ್ಮ, ಎಂತಹ ಹೆಸರು! ಆ ಹೆಸರನ್ನು ಕೇಳುತ್ತಿದ್ದ ಹಾಗೆ ಎಲ್ಲರ ಎದೆಯಲ್ಲೂ ಹೆಮ್ಮೆ ಮೂಡುತ್ತದೆ. ಅಂಥದ್ರಲ್ಲಿ ನೀನು ಹಾಗೆ ಕರೆಯಬೇಡ ಎಂದು ಹೇಳುತ್ತಿದ್ದೀಯಲ್ಲ ಎಂದವನು, ಬೇಕಿದ್ದರೆ ನಿನ್ನ ಫ್ರೆಂಡ್ ಮಂಗಳಳನ್ನು ಕೇಳು ಅಲ್ವಾ ಮಂಗಳ ಎಂದು ಮಂಗಳ ಕಡೆ ತಿರುಗಿ ಅವಳನ್ನು ನೋಡಿದರೆ ಹೆದರುವಂತಹ ಹುಡುಗಿ ಅವನ ಮಾತಿಗೆ ಏನು ತಾನೇ ಹೇಳಿಯಾಳು? ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳಿದ ಹಾಗೆ ಆಯಿತು ನೋಡು ಎಂದು ಧೃತಿ ರಸ್ತೆ ನೋಡುತ್ತಲೇ ಹೇಳಿದರೆ, ನೀನು ಏನಾದರೂ ಹೇಳು, ನನಗೇನು ಬೇಸರ ಇಲ್ಲ, ಆದರೆ ನಿನ್ನನ್ನು ಚೆನ್ನಮ್ಮ ಎಂದು ಕರೆಯಲು ನನಗೆ ಬಲು ಇಷ್ಟ ಎಂದು ನಗುತ್ತಲೇ ಹೇಳಿದನು. ಕರೆಯಲಿ ಬಿಡು ಧೃತಿ, ನಿನಗೆ ಚೆನ್ನಮ್ಮ ಎನ್ನುವ ಹೆಸರು ಬಹಳ ಚೆನ್ನಾಗಿ ಸೂಟ್ ಆಗುತ್ತದೆ ಎಂದಳು ಮಂಗಳ. ಇದೇ ಮೊದಲ ಬಾರಿಗೆ ಧ್ರುವನ ಎದುರು ಇಷ್ಟು ಧೈರ್ಯವಾಗಿ ಮಾತನಾಡಿದ್ದಾಳೆ.
ಆಗಲೇ ನೀನು ಕೂಡ ಅವನ ಪರ ಸೇರಿಕೊಂಡಾ ಎಂದಳು ಕೋಪದಲ್ಲಿ. ಇನ್ನೇನು ಚೆನ್ನಮ್ಮ, ನಿನ್ನ ಸ್ನೇಹಿತೆಯೇ ಹೇಳಿ ಆಯ್ತಲ್ಲ, ನೀನು ಕೂಡ ನಮ್ಮ ಜೊತೆ ಸೇರಿಕೊ ಎಂದವನು I mean friends ಎಂದು ಅವಳ ಮುಂದೆ ಕೈ ಹಸ್ತ ಚಾಚಿದನು. Thanks, ಆದರೆ ನನಗೆ ಈಗ ಸದ್ಯಕ್ಕೆ ಬೇರೆ ಫ್ರೆಂಡ್ಸ್ ಅಗತ್ಯ ಇಲ್ಲ ಎಂದವಳು ಅಲ್ಲಿ ನಿಲ್ಲದೆ ಹೊರಟಿದ್ದಳು. ಧ್ರುವನಿಗೆ ಅವಳ ಮಾತಿನಿಂದ ನಿರಾಸೆಯಾದರೂ ಸಹ ಈ ಬಾರಿ ಕೋಪ ಮಾಡಿಕೊಳ್ಳದೆ ಸುಮ್ಮನಾದನು. ದೂರದಲ್ಲಿಯೇ ಇವರು ಮಾತನಾಡುವುದನ್ನು ನೋಡುತ್ತಿದ್ದ ನಂದಿಯ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿತ್ತು. ಅವರು ಏನು ಮಾತನಾಡುತ್ತಿದ್ದಾರೆ ಎಂದು ಕೇಳಿಸದಿದ್ದರೂ ಇಷ್ಟರ ತನಕ ಧ್ರುವನ ಜೊತೆ ಮಾತನಾಡಿದ ಧೃತಿಯನ್ನು ನೋಡಿ ಕೋಪಗೊಂಡನು. ಅಂದು ತಾನು ಮಾತನಾಡಿಸಿದ್ದಕ್ಕೆ ಮಾತನಾಡದವಳು ಇಂದು ಅವನ ಜೊತೆ ಗಂಟೆಗಟ್ಟಲೆ ಮಾತನಾಡುತ್ತಿದ್ದಾಳೆ ಎಂದು ಹೇಳಿಕೊಂಡು ಕೈ ಮುಷ್ಟಿ ಬಿಗಿ ಹಿಡಿದಿದ್ದನು. ಧ್ರುವ ಒಂದು ರೀತಿ ಹಠವಾದಿ. ಅವನೇನಾದರೂ ಯೋಚಿಸಿದರೆ ಆ ಕೆಲಸವನ್ನು ಮಾಡಿಯೇ ಮುಗಿಸಬೇಕು. ಅವನು ಧೃತಿಯ ಸ್ನೇಹವನ್ನು ಸಂಪಾದಿಸಲೇಬೇಕು ಎಂದು ಹಠ ತೊಟ್ಟನು. ಅವನ ಹಠದಲ್ಲಿ ಯಾವುದೇ ಕೆಟ್ಟ ಉದ್ದೇಶ ಇರಲಿಲ್ಲ. ಧೃತಿ ಕ್ಲಾಸ್ಗೆ ಹೋಗುವಾಗ, ಕ್ಲಾಸ್ ಬಿಟ್ಟ ನಂತರ ದಿನಕ್ಕೆ 2 ಬಾರಿ ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡುತ್ತಿದ್ದನು. ಇದೇ ವಿಷಯವನ್ನು ಹಿಡಿದು ಆ ನಂದಿ ಎಲ್ಲರೆದುರಿಗೂ ಗೇಲಿ ಮಾಡುತ್ತಿದ್ದನು. ಆದರೂ ಅವನ ಮಾತಿಗೆ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ ಧ್ರುವ. ಒಂದು ವಾರಗಳ ಕಾಲ ಹೀಗೆಯೇ ನಡೆಯಿತು. ಕೊನೆಗೆ ಅವನ ಹಠದ ಮುಂದೆ ಧೃತಿ ಸೋತು ಹೋದಳು. ಅಲ್ಲದೆ ನಿಧಾನವಾಗಿ ಧ್ರುವನ ಒಳ್ಳೆಯ ಗುಣಗಳು ಅವಳಿಗೆ ತಿಳಿಯತೊಡಗಿದವು. ಅವನ ಒಳ್ಳೆಯ ಗುಣಗಳನ್ನು ಅರಿತವಳು ಕೊನೆಗೂ ಅವನ ಸ್ನೇಹವನ್ನು ಒಪ್ಪಿಕೊಂಡಿದ್ದಳು. ಅವಳು ತನ್ನ ಸ್ನೇಹವನ್ನು ಒಪ್ಪಿಕೊಂಡಿದ್ದಕ್ಕೆ ಬಹಳ ಖುಷಿಪಟ್ಟಿದ್ದನು. ಧನ್ಯವಾದಗಳು.